ಮಾಜಿ ಸೈನಿಕರ ಸಂಘ ಅಬ್ಬಕ್ಕ ವಲಯ ಕಾರ್ಗಿಲ್ ವಿಜಯ ದಿವಸ್ ಬೆಳ್ಳಿ ಹಬ್ಬದ ಅಂಗವಾಗಿ ಜುಲೈ ಇಪ್ಪತ್ತಾರರಂದು ಬೀರಿ ಗಣೇಶ ಮಂದಿರದ ಸಮೀಪ ಅಮರ್ ಜವಾನ್ ಜ್ಯೋತಿ ಬೆಳಗಿಸುವ ಮೂಲಕ ಬೆಳಿಗ್ಗೆ ಎಂಟರಿಂದ ರಾತ್ರಿ ಒಂಬತ್ತರವರೆಗೆ ಇಡೀ ದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು ಎಂದು ನಿವೃತ್ತ ಯೋಧ ವಿಜಯನ್ ಕೆ ಹೇಳಿದ್ದಾರೆ. ತೊಕ್ಕೋಟು ಸೇವಾ ಸೌಧದಲ್ಲಿರುವ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಭಾಗವಹಿಸಿ ಮಾತನಾಡುತ್ತಿದ್ದರು. ಬೆಳಿಗ್ಗೆ ಎಂಟರಿಂದ ರಾತ್ರಿ ಒಂಬತ್ತರವರೆಗೆ ಕಾರ್ಯಕ್ರಮ ನಡೆಯಲಿದೆ. ಕಾರ್ಗಿಲ್ ಯುದ್ಧದ ವಿಡಿಯೋ ಪ್ರದರ್ಶನ, ಮಡಿದ ಯೋಧರ ಛಾಯಾಚಿತ್ರವುಳ್ಳ ಟ್ಯಾಬ್ಲೋ ಆರಂಭದಲ್ಲಿ ಬೀರಿ ಜಂಕ್ಷನ್ನಿಗೆ ಶೋಭಾಯಾತ್ರೆಯ ಮೂಲಕ ಕೊಲ್ಯ ಸಂಘದ ಕಚೇರಿಯಿಂದ ಆಗಮಿಸಲಿದೆ. ಕಾರ್ಯಕ್ರಮ ನಡೆಯುವ ಬೀರಿ ಗಣೇಶ ಮಂದಿರದ ಬಳಿ ಅಮರ್ ಜವಾನ್ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ನಡೆಸಲಿದ್ದಾರೆ ಎಂದರು.
Servicemen Association Abbakka Valaya, Maji Sainikara Sangha Abbakka Valaya, registered. It is uh, located at uh, Kolya, second Kolya. It is founded in the year ninety, two thousand nineteen twenty. The main purpose of this association was looking after the welfare of our ex-servicemen and their families and their wards. Any anomalies, anything happen, the association will look after on them. For example, for scholarship facilities, joining the defense forces, any land problem, that's all looked after by, any medical problem, this all looked after by this association. The radius of this association is from Netravati Bridge to Talapadi and from Mudipu to Arabian Sea. And today's meet is mainly for the purpose of celebrating the Silver Jubilee celebration of Kargil Vijay Divas and paying tribute to the soldiers, those who sacrificed their life for our future during the Kargil war <clears throat> in the year nineteen ninety-nine. It is eighty-two days war. It was eighty-two days war. And in our association, we have fifty members and forty active members. Out of these active members, around twenty percent were participated this Kargil victory, uh, Kargil war. Normally, you can say that this is not the war. Actually, so it's a Kargil operation, Operation Vijay.
ಸಂಘದ ಗೌರವಾಧ್ಯಕ್ಷರಾದ ವಕೀಲ ಕೆಸಿ ನಾರಾಯಣ್ ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಗಡಿ ಪ್ರದೇಶದ ಪಾಕಿಸ್ತಾನಿಯ ಆಕ್ರಮಣವಾಗಿತ್ತು. ನೆಲ, ವಾಯು, ಜಲಸೇನೆಯ ಸಹಕಾರದಿಂದ ಕಾರ್ಗಿಲ್ ವಿಜಯ ದಿವಸ್ ಬೆಳಿಗ್ಗೆ ಎಂಟರಿಂದ ಒಂಬತ್ತು ಗಂಟೆಗೆ ಮಾತ್ರ ನಡೆಯುವುದರಿಂದ ಉಳ್ಳಾಲ ತಾಲೂಕಿನವರಿಗೆ ಅಲ್ಲಿ ಭಾಗವಹಿಸಲು ಕಷ್ಟವಾಗುತ್ತಿತ್ತು. ಈ ನಿಟ್ಟಿನಲ್ಲಿ ಉಳ್ಳಾಲ ತಾಲೂಕಿನವರು ಇಲ್ಲೇ ಪುಷ್ಪಾರ್ಚನೆ ನಡೆಸುವ ಸಲುವಾಗಿ ಅಮರ್ ಜವಾನ್ ಜ್ಯೋತಿ ಉರಿಸಲಿದ್ದೇವೆ ಎಂದರು.
ಎಲ್ಲ ಮಾಧ್ಯಮ ಮಿತ್ರರಿಗೂ ಮಾಜಿ ಸೈನಿಕ ಸಂಘದ ಪದಾಧಿಕಾರಿಗಳಿಗೂ ನನ್ನ ನಮಸ್ಕಾರ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ಭಾರತ ಗಡಿಯಲ್ಲಿರುವ ಕಾರ್ಗಿಲ್ ಪ್ರದೇಶವನ್ನು ಪಾಕಿಸ್ತಾನಿಯರು ಆಕ್ರಮಿಸಿಕೊಂಡರು. ಇದು ನಮ್ಮ ಸೇನೆಯ ಗಮನಕ್ಕೆ ಬಂದ ಕೂಡಲೇ ಭಾರತದ ಮೂರು ಪಡೆಗಳು, ನೆಲ, ವಾಯು ಮತ್ತು ಜಲ ಸೇನೆಯ ಸಹಕಾರದೊಂದಿಗೆ ನಮ್ಮ ಸೈನ್ಯದವರು ಕಾದಾಡಿ ಅವರನ್ನು ಹಿಮ್ಮೆಟ್ಟಿಸಿ ನಮ್ಮ ಸೇನೆಯ ಧೈರ್ಯದಿಂದ ವೈರಿಗಳನ್ನು ಹೊಡೆದೋಡಿಸಿ ಅವರು ಅತಿಕ್ರಮಿಸಿದ ಭಾಗವನ್ನು ನಾವು ಪುನಃ ಪಡೆದುಕೊಂಡಿದ್ದೇವೆ. ಜುಲೈ ಇಪ್ಪತ್ತಾರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂಬತ್ತರಲ್ಲಿ ನಡೆದಿರುವ ಈ ಒಂದು ಸಂಭವ ನಾವು ಈಗ ಅದನ್ನು ವರ್ಷಂಪ್ರತಿ ಆಚರಣೆ ಮಾಡ್ತಾ ಇದ್ದೇವೆ. ಇಲ್ಲಿ Mangalore ಲ್ಲಿ ಕದ್ರಿಯಲ್ಲಿರುವ ಯುದ್ಧ ಸ್ಮಾರಕ ಅಲ್ಲಿ ವರ್ಷಂಪ್ರತಿ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ವರ್ಷದಲ್ಲಿ ನಮ್ಮದೇ ಆಗಿರೋ ಈ ಪ್ರದೇಶದಲ್ಲಿ ನಾವೊಂದು ಇಪ್ಪತ್ತೈದನೇ ವರ್ಷದ ಆಚರಣೆ ಮಾಡಬೇಕು ಅಂದಿರೋ ನಿಟ್ಟಿನಲ್ಲಿ ಬೀದಿಯಲ್ಲಿರುವ ಗಣೇಶ ಮಂದಿರದ ಪಕ್ಕದಲ್ಲಿ ಈ ವರ್ಷ ನಾವು ಅಲ್ಲಿ ಒಂದು ಅಮರ್ ಜವಾನ್ ಜ್ಯೋತಿ ಅಂತ ಸ್ಥಾಪನೆ ಮಾಡಿ ಅಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಪ್ರೋಗ್ರಾಮ್ ಮಾಡಿಕೊಂಡಿದ್ದೇವೆ. ಇದರ ಮುಖ್ಯ ಕಾರಣ ಏನು ಅಂತ ಹೇಳಿದರೆ, ನಮ್ಮ ಈ ಆಸುಪಾಸಿನ ಪ್ರದೇಶದಲ್ಲಿ ಇರುವವರು Mangalore ಇಗೆ ಹೋಗಿ ಕದ್ರಿ ಸ್ಮಾರಕದಲ್ಲಿ ಪುಷ್ಪಾರ್ಚನೆ ಮಾಡಲಿಕ್ಕೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದರೆ ಈ ಒಂದು ಕಾರ್ಯಕ್ರಮ ನಡೆಯೋದು ಬೆಳಿಗ್ಗೆ ಎಂಟರಿಂದ ಒಂಬತ್ತು ಗಂಟೆವರೆಗೆ. ಸೊ ಆ ಸಂದರ್ಭದಲ್ಲಿ ನಮ್ಮ ಕೋಟೆಕಾರು, ಬೀರಿ, ಉಳ್ಳಾಳ, ಸೋಮೇಶ್ವರ, ತಲಪಾಡಿ, ಮಾಡೂರು ಈ ಪ್ರದೇಶದಲ್ಲಿ ಇರುವವ್ರಿಗೆ ಅಲ್ಲಿ ತಲುಪಿ ಅದನ್ನು ಆ ಪುಷ್ಪಾರ್ಚನೆ ಮಾಡಲಿಕ್ಕೆ ಅವ್ರಿಗೆ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಅದು ಅಲ್ಲದೆ ಇದೊಂದು ಇಪ್ಪತ್ತೈದನೇ ವರ್ಷ, ಈ ವರ್ಷಾಚರಣೆಯನ್ನು ನಾವು ಇಲ್ಲಿಯೇ ಮಾಡಬೇಕು. ನಮ್ಮ ಊರಿನವರಿಗೆ ಅದೊಂದು ಅವರಿಗೆ ಪುಷ್ಪಾರ್ಚನೆಯನ್ನು ಮಾಡುವ ಒಂದು ಅವಕಾಶವನ್ನು ಕಲ್ಪಿಸುವ ನಿಟ್ಟಿನಲ್ಲಿ ನಾವು ಇಲ್ಲಿ ಏರ್ಪಾಡು ಮಾಡಿದ್ದೇವೆ. ಆ ದಿವಸ ನಮ್ಮ ಜೊತೆಯಲ್ಲಿ ನಮ್ಮ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಅವರ ಅಮೃತ ಹಸ್ತೆಯಿಂದ ಕಾರ್ಯಕ್ರಮವನ್ನು ಶುಭಾರಂಭ ಮಾಡಿದ್ದೇವೆ. ಕಾರ್ಯಕ್ರಮ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂಗೆ ರಾತ್ರಿ ಒಂಬತ್ತು ಗಂಟೆವರೆಗೆ ನಡೆಯಲಿದೆ. ಬೆಳಿಗ್ಗೆ ಏಳುವರೆಯಿಂದ ಮಾಜಿ ಸೈನಿಕ ಸಂಘ Abbakka ವಲಯದ ಆಫೀಸಿಂದ ಅಲ್ಲಿಂದ ಒಂದು ಲಾರಿಯಲ್ಲಿ, ಒಂದು ಟ್ರಕ್ಕಲ್ಲಿ ನಮ್ಮ ಮಾಜಿ ಸೈನಿಕರೆಲ್ಲರೂ ಸೇರಿ ಅದನ್ನೊಂದು ಪುಷ್ಪ ಪುಷ್ಪಾಲಂಕಾರ ಮಾಡಿ ಅದರಲ್ಲಿ ವೀರ ಯೋಧರ ಛಾಯಾಚಿತ್ರವನ್ನು ಮಾಡಿಕೊಂಡು ಬೀರಿಗೆ ಇಲ್ಲಿಂದ ಪ್ರೊಸೆಷನ್ ಮುಖಾಂತರ ನಾವು ಹೋಗ್ತೇವೆ. ನಾವು ಮೊದಲನೇದಾಗಿ ಶಾರದಾ ವಿದ್ಯಾನಿಕೇತನ ಅಲ್ಲಿಗೆ ಹೋಗ್ತೇವೆ ಗಾಡಿ, ಅಲ್ಲಿಂದ ಭಗವತಿ ಸ್ಕೂಲ್ಗೆ, ಮತ್ತು ಬೋವಿ ಸ್ಕೂಲ್, ಹಾಗೆ ಕಾರ್ಮಲ್ ಸ್ಕೂಲ್ ಮುಗಿಸಿ ಆನಂದಾಶ್ರಮ ಹೈಸ್ಕೂಲ್ಗೆ ಹೋಗಿ ಅಲ್ಲಿಂದ ರಿಟರ್ನ್ ಬರ್ತೇವೆ. ಸೊ ಈ ಸಂದರ್ಭದಲ್ಲಿ ಅಲ್ಲಿ ಇರುವ ಶಾಲೆಯಲ್ಲಿ ಇರುವ ಮಕ್ಕಳಿಗೂ ಅಧ್ಯಾಪಕರಿಗೂ ಕೂಡ ಅಲ್ಲಿ ನಮ್ಮ ಗಾಡಿಯಲ್ಲಿ ಪುಷ್ಪಾರ್ಚನೆ ಮಾಡಲಿಕ್ಕಿರುವ ಒಂದು ಅವಕಾಶ ನಾವು ಮಾಡಿಕೊಡ್ತೇವೆ.
ಟ್ಯಾಬ್ಲೋದಲ್ಲಿ ನನ್ನ ಕನ್ನಡ ಅಷ್ಟು ಸರಿಯಿಲ್ಲ. ಇಂಪಾರ್ಟೆನ್ಸ್ ಅಂತ ಗೊತ್ತಾದ ಕಾರ್ಗಿಲ್ ನೈನ್ಟೀನ್ ನೈಂಟಿ ನೈನಲ್ಲಿ ಕಾರ್ಗಿಲ್ ಆಪರೇಷನ್ ಇರುವಾಗ ಈ ಮಕ್ಕಳು ಯಾರು ಇರೋ ಇರಲಿಲ್ಲ. ಯಾಕಂದರೆ ಇದಿಷ್ಟು ನೈನ್ಟೀನ್ ನೈಂಟಿ ನೈನಲ್ಲಿ ಇತ್ತು. ಸೊ ಅದರ ಸೀರಿಯಸ್ನೆಸ್ ಆ ಟ್ಯಾಬ್ಲೋದಲ್ಲಿ ಇರುತ್ತದೆ, ಕಾಣ್ತದೆ. ಅದು ಟ್ಯಾಂಕರ್ ಆಗಲಿ, ಶಿಪ್ ಆಗಲಿ, ಏರ್ಕ್ರಾಫ್ಟ್ ಆಗಲಿ, ಅದರದ್ದೊಂದು ಫೈಟಿಂಗ್ ಎಫೆಕ್ಟ್ ತೋರಿಸುವ. ಅದಕ್ಕೋಸ್ಕರ ಅವರ ಮನಸ್ಸಲ್ಲಿ ಓಕೆ ನಾನು ಕೂಡ ಸರ್ವೀಸ್ ಜಾಯಿನ್ ಮಾಡಬೇಕೆಂದೇಳಿ ಒಂದು ಇದು ಅವರ ಮನಸ್ಸಲ್ಲಿ ಬರಬೇಕು. ಅದಕ್ಕೆ ಅದಕ್ಕೋಸ್ಕರ ನಾವು ಇಷ್ಟು ಕಷ್ಟ. ವಿಷುವಲ್ ಮೀನ್ಸ್ ಲೈವ್, ಅದು ಲೈವ್, ಅದು ಹಾಂ ಲೈವ್ ವಿಷುವಲ್ ಮೀನ್ಸ್ ಹೇಗೆ ಫೈರಿಂಗ್ ಹೋಗ್ತದೆ ಇಲ್ಲಿ, ಅದರಲ್ಲಿ ಜನರು ಕೂಡ ಇರ್ತದೆ. ಫೈರಿಂಗ್ ಎಲ್ಲ ಹಾಕುವಾಗ ಫೈಟಿಂಗ್ ಸ್ವಲ್ಪ ಅವರದಾಗೆಲ್ಲ ಹಾಕುವಾಗ ಲಾಸ್ಟ್ ಅವರಿಗೆಲ್ಲ ಸಲ್ಯೂಟ್ ಕೊಟ್ಟು ಅದರಲ್ಲಿ ಲಾಸ್ಟ್ ನ್ಯಾಷನಲ್ ಆ್ಯಂಥಮ್ ಆಗಿ ಮುಗಿಸ್ತಾ ಒಂದು fifteen to twenty minutes program ಅದು ಟ್ಯಾಬ್ಲೋದು. ಸೊ ಅದಕ್ಕೋಸ್ಕರ ಅವರಿಗೆ ಮಕ್ಕಳಿಗೆ ಯಾವುದಾವುದು ಅವರಿಗೆ ಏನಾದರೂ ಡೌಟ್ ಅಂದರೆ ಪುನಃ ಅವರು ನಮ್ಮ ಎಕ್ಸ್ ಸರ್ವೀಸ್ ಅಸೋಸಿಯೇಷನಲ್ಲಿ ಮೀಟ್ ಮಾಡಿ ಅವರಿಗೆ ಕರಿಯರ್ ಗೈಡೆನ್ಸ್ ಕೊಡಲಿಕ್ಕೆ ಕೂಡ ಅವಸರ ಕೊಡ್ತಾರೆ ನಮಗೆ, ಹೇಗೆ ಸರ್ವೀಸ್ ಜಾಯಿನ್ ಮಾಡು ಹಾಗೆ ಎಲ್ಲ.
ಆ ಟ್ವೆಂಟಿ ಮಿನಿಟ್ಸು ಅದು ಎಲ್ಲ ಶಾಲೆಯಲ್ಲಿ ಕೂಡ ಮಾಡ್ತಾರಾ ಟ್ವೆಂಟಿ ಟ್ವೆಂಟಿ ಮಿನಿಟ್ಸ್?
ಹಾಂ, ಎಲ್ಲ ಸ್ಕೂಲಲ್ಲಿ ಟ್ವೆಂಟಿ ಟ್ವೆಂಟಿ ಮಿನಿಟ್ಸ್ ಒಂದೊಂದು ಸ್ಕೂಲಲ್ಲಿ. ಈಗ ತುಂಬ ಜನರು ವಾರ್ಶಿಪ್ ನೋಡಲೇ ಇಲ್ಲ, ಅದು ಅವರಿಗೆ ಕಾಣ್ತದೆ. ಎಸ್, ಹೇಗೆ ಫೈರ್ ವಾರ್ಶಿಪ್ ಹೇಗೆ ಇದಾಗ್ತದೆ, ಏರ್ ಏರ್ಕ್ರಾಫ್ಟ್ ನಮ್ಮ ಏರ್ಫೋರ್ಸ್ ಏರ್ಕ್ರಾಫ್ಟ್ ಹೇಗೆ, ಅದೆಲ್ಲ ಮಕ್ಕಳಿಗೆ ನೋಡುವಾಗ ಸೈಡ್ ಎಫೆಕ್ಟ್ ಆಗುವಾಗ ಓಕೆ ನಾನು ಕೂಡ ಒಂದು ಜಾಯಿನ್ ಮಾಡಬೇಕು. ನಿಮಗೆಲ್ಲ ಎಲ್ಲರಿಗೂ ಗೊತ್ತು ದಕ್ಷಿಣ ಕನ್ನಡದಿಂದ ಎಷ್ಟು ಜನರು ಹೋಗಿ ಜಾಯಿನ್ ಆಗುತ್ತದೆ. ಇವರಿಗೆ ನಮ್ಮ ಹೊಸಕೊರಳು ಚಾನಲ್ ಲಾಸ್ಟ್ ಟೈಮ್ ನಮ್ಮ ಅದಲ್ಲಿ ಟ್ರೈನಿಂಗ್ ಮಾಡುವಾಗ ಇವರು ಇದ್ದು ನಮ್ಮ ಜೊತೆಗೆ ಎಷ್ಟು ನಮ್ಮ ಕಷ್ಟಪಟ್ಟು ಅಷ್ಟು ಆಗದ ಮೇಲೆ ನೂರು ಇನ್ನೂರು ಜನರು ಬಂದು ಅದರಲ್ಲಿ ಒಂದು ಈ ಈ ಅರವತ್ತೆಂಟು ಜನರಿಗೆ ಟ್ರೈನಿಂಗ್ ಕೊಟ್ಟು ನಮ್ಮ ಎಲ್ಲ ಮಾಜಿ ಸೈನಿಕರ ಸಂಘ ಮತ್ತು ಕೌಶಲ್ಯ ಜೊತೆಗೆ ಮತ್ತು ಅದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನರು ಜಾಯಿನ್ ಆಗಿದೆ. ಸೊ ಇದು ನಮ್ಮ main motive, main concept of this association ಇದೆ.
ಎನ್ ಸಿ ಸಿ ಸ್ಟೂಡೆಂಟ್ಸ್ ಬರ್ತಾರೆ, ಅವರು ನಮ್ಮ ಟ್ಯಾಬ್ಲೋನ್ ಜೊತೆಯಲ್ಲಿ ಅವರು ಬೀರಿವರೆಗೆ ಮಾರ್ಚ್ ಪಾಸ್ಟ್ ಮಾಡಿ ಬರ್ತಾರೆ.
ಅದರೊಂದಿಗೆ ಇಲ್ಲಿ ನಿಟ್ಟೆಯವರ ಎನ್ ಸಿ ಸಿ ಮಕ್ಕಳನ್ನು ಕೂಡ ಬಳಸ್ಕೊಳ್ಬೋದು.
ಯಾರು ಯಾರನ್ನು?
ನಿಟ್ಟೆ ಶಾಲೆ, ನಿಟ್ಟೆ ಕಾಲೇಜಲ್ಲಿ ಎನ್ ಸಿ ಸಿ ಇದ್ದಾರೆ, ಮತ್ತೆ ಅಲ್ಲಿ ಎಕ್ಸ್ ಕರ್ನಲ್ ಇದ್ದಾರೆ, ಅವರನ್ನು ಬಳಸ್ಕೊಳ್ಬೋದು ಅಂತ ನನ್ನ ಅಭಿಪ್ರಾಯ.
ಹಾಂ, ಅಲ್ಲ, ಬಳಸ್ಕೋಬಹುದಿತ್ತು. ಬಟ್ ಏನಾಗಿತ್ತು ಅಂತ ಹೇಳಿದ್ರೆ, ನಮ್ಮ ಈ ಪ್ರೋಗ್ರಾಮ್ ನಾವು ಇಲ್ಲೇ ಮಾಡಬೇಕು ಅಂತ ಹೇಳಿ ರೀಸೆಂಟ್ಲಿ ನಾವು ಡಿಸೈಡ್ ಮಾಡಿರೋದು. ಎಲ್ಲ ಕಡೆ ನಮಗೆ
ಅಲ್ಲ ಅಲ್ಲ ಅಲ್ಲ, ನಾಳೆದು ನಾಡ್ದು ಕಾರ್ಯಕ್ರಮಕ್ಕೆ ಅವರಿಗೆ ಒಂದು ಇನ್ವಿಟೇಷನ್ ಕೊಡಬೇಕು.
ಇನ್ವಿಟೇಷನ್ ಹೋಗಿದೆ, ಇನ್ವಿಟೇಷನ್ ಎಲ್ಲ ಕಡೆನೂ ಹೋಗುತ್ತೆ,
ಕೊಟ್ಟ ಅಲ್ಲಿಂದ ಆ ಮಕ್ಕಳನ್ನು ಕಳಿ ಕಳಿಸಿ ಅಂತ ಹೇಳಿದ್ರೆ ಬರುವ ನಿಮ್ಮೊಟ್ಟಿಗೆ.
ಇನ್ವಿಟೇಷನ್ ಎಲ್ಲ ಕಡೆ ಕೊಡ್ತೀವಿ.
ಸಿಕ್ಸ್ ನೇವಿ ಇದ್ದಾರೆ ಆಕ್ಚುಲಿ, ಅವರಿಗೆ ಫೈವ್ ನೇವಿ ಸಿಗ್ಲಿಲ್ಲ. ಸಿಕ್ಸ್ ನೇವಿ ಉಡುಪಿಯ ಇದು ಅವರಿಗೆ ಕೊಟ್ಟಿದ್ದಾರೆ.
ಹೌದು, ನಿಟ್ಟೆ ಫಾರ್ಮಸಿ ಕಾಲೇಜಲ್ಲಿ ಅಲ್ಲ ಅದು ಸ್ಟಾರ್ಟಿಂಗಲ್ಲಿ ಫಸ್ಟ್ ಇನಾಗುರೇಷನ್ಲಿ ನಾನೇ speak speaker, I was the speaker there.
ಹಾ, ನಿಟ್ಟೆ ಫಾರ್ಮಸಿ ಕಾಲೇಜ್.
ಅದು self finance N C C, actually government ಅವರಿಗೆ ಪರ್ಮಿಷನ್ ಕೊಡಲಿಲ್ಲ, ಸೆಲ್ಫ್ ಫೈನಾನ್ಸ್ ಆಗಿ ಮಾಡಿದೆ.
ಎನ್ ಸಿ ಸಿ ಡ್ರೆಸ್ ಎಲ್ಲ ಯೂನಿಫಾರ್ಮ್ ಅದನ್ನು ಅಂದ್ರೆ
ಡೆಫಿನೆಟ್ಲಿ ನಾವು ಅದು ಒಂದು ಇನ್ವಿಟೇಷನ್ ಅವರಿಗೆ ಕೊಡುವ
ಹೌದು, ಇನ್ವಿಟೇಷನ್ ಉಂಟು.
ಈಗ ಉಳ್ಳಾಲ ತಾಲೂಕಿನಲ್ಲಿರುವುದು ಎರಡೇ ಶಿಕ್ಷಣ ಸಂಸ್ಥೆಗಳಲ್ಲಿ ಎನ್ ಸಿ ಸಿ.
ಇನ್ವಿಟೇಷನ್
ಒಂದು ಆನಂದಾಶ್ರಮ ಓಲ್ಡ್ ಇದೆ, ಫೈವ್ ನೇವಲ್ ಜೆ ಡಿ ಇದು, ಮಂಗಳೂರಿನಲ್ಲಿರುವುದು.
ಅಲ್ಲ, ಇವರಿಗೆ ಶಾರದಾ ಕೂಡ ಸಿಕ್ಕಿದೆ, ಶಾರದಾ ವಿದ್ಯಾನಿಲಯ ಹಾಂ ಲಾಸ್ಟ್ ಲಾಸ್ಟ್ ಇಯರ್ ಅವರಿಗೆ ಕೂಡ ಸಿಕ್ಕಿದೆ.
ಶಾರದಾ ಶಾರದಾ ಕೂಡ. ಪ್ರಾಂಜಲ್ ಬಿ ಎಂ ಅವರು ಎರಡು ವರ್ಷ ಹಿಂದೆ ಒಂದು ಕಾದಾಟದಲ್ಲಿ ವೀರಮರಣ ಹೊಂದಿದರು. ಅದು ನಮ್ಮ ಅವರು ನಮ್ಮದೇ ಊರಿನವರು, ಮಂಗಳೂರಿನವರು. ನಿನ್ನೆ ನಮ್ಮ ಮಂಗಳೂರಲ್ಲಿ ಕದ್ರಿ ಸ್ಮಾರಕದಲ್ಲಿ ಅವರೊಂದು ಪುತ್ಥಳಿ ಎಲ್ಲ ಇಟ್ಟುಕೊಂಡು ನಾವು ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡಿದ್ದೀವಿ. ಅವರ ತಂದೆ ತಾಯಿಯವರು ಕೂಡ, ವೆಂಕಟೇಶ್ ಅವರು ಮತ್ತು ಅನುರಾಧ ಅವರು ಕೂಡ ಬಂದಿದ್ದರು, ಅವರಿಗೂ ಎಲ್ಲ ಸನ್ಮಾನ ಮಾಡಿದ್ದೇವೆ. ಹಾಗೆ ಇಲ್ಲಿಯೂ ಕೂಡ ನಮ್ಮ ಪ್ರಾಂಜಲಿಂದೊಂದು ಫೋಟೋ ಫೋಟೋ ಇಟ್ಟುಕೊಂಡು ಅವರಿಗೆ ಒಂದು ಶ್ರದ್ಧಾಂಜಲಿ ಮಾಡುವ ಒಂದು ಕಾರ್ಯಕ್ರಮ ಕೂಡ ನಾವು ಇಟ್ಟುಕೊಂಡಿದ್ದೇವೆ. ಅದನ್ನು ನಾನು ಹೇಳಲಿಕ್ಕೆ ಬಿಟ್ಟು ಹೋಗಿದ್ದೆ. ಧನ್ಯವಾದ. ನಾನು lion advocate K C Narayanan, Someshwara, Mangalore.
ನನ್ನ ಆಫೀಸ್ ಬೀರಿಯಲ್ಲಿದೆ. ಮೊದಲನೆಯ ಅಧ್ಯಕ್ಷರಾಗಿ, ಮೂರು ವರ್ಷ ಅಧ್ಯಕ್ಷರಾಗಿ, ಈಗ ಗೌರವ ಅಧ್ಯಕ್ಷರಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಧನ್ಯವಾದ.
I am uh, Lion Vijayan K, retired from Indian Navy. Uh, ಎಂಬತ್ತೆಂಟು ಏಯ್ಟಿ ಏಯ್ಟಲ್ಲಿ joined defence services and first I was the member of I P K F, Indian Peace Keeping Force. Eighty ಏಯ್ಟಲ್ಲಿ ನಮ್ಮ ಶ್ರೀಲಂಕಾದಲ್ಲಿ ಆಪರೇಷನ್ ಇದ್ದದ್ದು, ಅದರಲ್ಲಿ ಮೆಂಬರ್ ಆಗಿದ್ದು, ಅದರ ನಂತರ ರೈನ್ಬೋ ಆಪರೇಷನಲ್ಲಿ ಭಾಗವಹಿಸಿದ್ದು, ಚೈನೀಸ್ ನಮ್ಮ ಸೌತ್ ಕೊರಿಯನ್ ಶಿಪ್ದು ಅಟ್ಯಾಕದಲ್ಲಿ. ಅದಾದ ಮೇಲೆ ನೈಂಟಿ ನೈನಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಆಪರೇಷನ್ ತಲ್ವಾರ್ ಅದರಲ್ಲಿ ಮೆಂಬರ್ ಆಗಿದ್ದು, ಆಪರೇಷನ್ ವಿಜಯ್ ಮೆಡಲ್ ನಮಗೆ ಪ್ರೆಸಿಡೆಂಟ್ ಸಿಕ್ಕಿದ್ದು. ಈಗ ಹತ್ತು ವರ್ಷದ ಅದು ನಾವು ದ್ರೋಣಾಚಾರ್ಯ ಡಿಫೆನ್ಸ್ ಕೋಚಿಂಗ್ ಸೆಂಟರ್ ಆಗಿ ನಮ್ಮ ಮಕ್ ಮಕ್ಕಳಿಗೆಲ್ಲ ಕರಿಯರ್ ಗೈಡೆನ್ಸ್ ಕ್ಲಾಸು ಮತ್ತು ಟ್ರೈನಿಂಗ್ ಎಲ್ಲ ಕೊಡುವ ಒಂದು ಸಂಸ್ಥೆ ಅದರಲ್ಲಿದ್ದೇನೆ. ಈಗ ನಾನು ಈ ಎಕ್ಸ್ ಸರ್ವಿಸ್ಮನ್ ಅಸೋಸಿಯೇಷನಲ್ಲಿ ಪ್ರೆಸಿಡೆಂಟ್ ಆಗಿ ಇದ್ದೇನೆ.
ನನ್ನ ಹೆಸರು ಕೃಷ್ಣ ಬಿ ಎಂ. ನಾನು ಆರ್ಮಿಯಲ್ಲಿ ಕೋರ್ಸ್ ಆಫ್ ಸಿಗ್ನಲ್ಸಲ್ಲಿ ಕಮ್ಯುನಿಕೇಷನ್ ಸೆಕ್ಷನಲ್ಲಿ ಹದಿನೆಂಟು ವರ್ಷ ದುಡಿದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ರಿಟೈರ್ ಆಗಿ ಬಂದೆ. ಆಮೇಲೆ ಬಿ ಎಸ್ ಆರ್ ಪಿ ಬಂದು ಕೆನರಾ ಬ್ಯಾಂಕಿಗೆ ಜಾಯ್ನ್ ಆಗಿ ಕೆನರಾ ಬ್ಯಾಂಕಲ್ಲಿ ಇಪ್ಪತ್ತೊಂದು ವರ್ಷ ಸರ್ವಿಸ್ ಮಾಡಿ ಎರಡು ಸಾವಿರದ ಇಪ್ಪ ಹನ್ನೆರಡರಲ್ಲಿ ರಿಟೈರ್ ಆದೆ. ಆಮೇಲೆ ನಾನು ಮನೆಯಲ್ಲಿದ್ದೀನಿ. ಇದೇ ರೀತಿ ಕೌಶಲ್ಯ ಬೇರೆ ಬೇರೆ ಸಂಘ ಸಂಸ್ಥೆಯಲ್ಲಿ ದುಡಿತಾ ಇದ್ದೀನಿ.
ಸದಾಶಿವ ಶೆಟ್ಟಿ ಅಂತ, ನಂದು ನೇಟಿವ್ ನೇಮ್ ಮಾಡೂರು. ನಾನು ಎಂಬತ್ತ ಎರಡನೇ ಇಸ್ವಿಯಲ್ಲಿ corps of E M E electronic mechanical ಇಂಜಿನಿಯರಲ್ಲಿ service ಮಾಡಿ ಶುರು ಮಾಡಿ ಎರಡು ಸಾವಿರದ ಹನ್ನೊಂದರಲ್ಲಿ ರಿಟೈರ್ಡ್ ಆದೆ. ಕಾರ್ಗಿಲ್ ವಿಜಯೋತ್ಸವ ಸಮಯದಲ್ಲಿ ನಾನು ಕಾರ್ಗಿಲಲ್ಲೇ ಇದ್ದು ಅಲ್ಲಿ ಎಲೆಕ್ಟ್ರಾನಿಕ್ ಸಿಸ್ಟಮಲ್ಲಿ ಕೆಲಸ ಮಾಡ್ತಾಯಿದ್ದೆ. ಈಗ ಸದ್ಯಕ್ಕೆ ಮನೆಯಲ್ಲಿ ಆರಾಮವಾಗಿದ್ದೇನೆ.
ನನ್ನ ಹೆಸರು ಕೆ ಆರ್ ಸಿದ್ಧಾರ್ಥ. ನಾನು ಆರ್ಮಿಯಲ್ಲಿ ಸಿಕ್ಸ್ಟಿ ಎ ನೈನಲ್ಲಿ ಸಿಲೆಕ್ಷನ್ ಆಗಿ ಆರ್ಟ್ಲರಿ ತೋಪ್ಖಾನ ಅಂತ ಹೇಳ್ತೇವೆ ನಾವು, ಆರ್ಟ್ಲರಿಯಲ್ಲಿ ನಾನಿದ್ದೆ. ಆರ್ಟ್ಲರಿಯಲ್ಲಿ ಸೆವೆಂಟಿ ಒನ್ನಲ್ಲಿ ಪಾಕಿಸ್ತಾನದಲ್ಲಿದ್ದೆ ನಾನು ಆರು ತಿಂಗಳು. ಪಾಕಿಸ್ತಾನದಲ್ಲಿ ವಾರಲ್ಲಿದ್ದು ಅಲ್ಲಿ ನಮ್ಮನ್ನು ಕ್ಯಾಪ್ಚರ್ ಆಗಿದಾಗ ನಾನು ಪಾಕಿಸ್ತಾನದಲ್ಲಿ ಆರು ತಿಂಗಳು ಢಾಕಾ ಯೂನಿವರ್ಸಿಟಿಯಲ್ಲಿ ಹೋಲ್ಟ್ ಆಗಿದ್ದೆ ನಾನು. ಅಲ್ಲಿಂದ ಮತ್ತು ಪುನಃ ನಮ್ಮನ್ನು ನಾವು ನಮ್ಮ ಯೂನಿಟಿಗೆ ಬಂದಿದ್ದೆವು. ಯೂನಿಟಿಗೆ ಬಂದು ನಾನು ಹದಿನಾರು ವರ್ಷ ಸರ್ವಿಸ್ ಮಾಡಿ ಹದಿನಾರು ವರ್ಷ ಸರ್ವಿಸ್ ಮಾಡಿ ನಾನು ರಿಟೈರ್ಡ್ ಆಗಿ ಬಂದು ಸೇಮ್ ಟೈಮಲ್ಲಿ ನಾನು ಬ್ರ್ಯಾಂಚ್ ರಿಕ್ರೂಟಿಂಗ್ ಆಫೀಸ್ ಕುಳೂರು, ಆ ಬ್ರಾಂಚ್ ರಿಕ್ರೂಟಿಂಗ್ ಆಫೀಸ್ ಆವಾಗ ನಮ್ಮದು ಕದ್ರಿಯಲ್ಲಿತ್ತು. ಆಗ ಮಕ್ಕಳಿಗೆ ಯಾವ ರೀತಿ ಸೆಲೆಕ್ಷನ್ ಮಾಡಬೇಕು ಈ ರೀತಿ ನಾನು ಅದೇ ರಿಕ್ರೂಟಿಂಗ್ ಆಫೀಸಲ್ಲಿ ಇಪ್ಪತ್ತ ನಾಲ್ಕು ವರ್ಷ ಟೋಟಲ್ ಅರವತ್ತು ವರ್ಷ ಸರ್ವಿಸ್ ಮಾಡಿ ನಾನು ರಿಟೈರ್ಡ್ ಆಗಿದ್ದೇನೆ. ಈಗ ನಾನು ಸೌಖ್ಯವಾಗಿದ್ದೇನೆ. ನನ್ನ ಮಕ್ ನನ್ನ ಮಕ್ಕಳು ಎರಡು, ಒಬ್ಬ ವಿಧಾನಸೌಧದಲ್ಲಿದ್ದಾನೆ, ಒಂದು ನಮ್ಮ ಮಗಳು ಡಾಕ್ಟರ್ ಆಗಿದ್ದಾಳೆ. ಇದು ನನ್ನ ಹಿಸ್ಟ್ರಿ. ನಾನು ಈಗ ಮನೆಯಲ್ಲಿದ್ದೇನೆ. ನನ್ನ ಹೆಂಡತಿಯು ಟೀಚರ್ ಆಗಿದ್ದಾರೆ, ಟೀಚರ್ ಆಗಿದ್ರು, ಅವ್ರಿಗೆ ಗೊತ್ತಿರ್ಬೋದು, ಉಳ್ಳಾಲ ಮದನಿಯಲ್ಲಿ ಸೈಯದ್ ಇದರಲ್ಲಿ ಟೀಚರ್ ಆಗಿದ್ದರು. ಈಗ ನಾವು ಸೌಖ್ಯವಾಗಿ ಮನೆಯಲ್ಲಿದ್ದೇವೆ ನಾವಿಬ್ರು.
ನಿವೃತ್ತ ಯೋಧರುಗಳಾದ ಕೃಷ್ಣ ಬಿ, ಸದಾಶಿವ ಶೆಟ್ಟಿಗಾರ್, ಕೆಆರ್ ಸಿದ್ಧಾರ್ಥ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.